ನಮಸ್ಕಾರ ಸ್ನೇಹಿತರೆ, ಕ್ಲಾಸಿಕ್ kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಶ್ವದ ಐದು ಅತಿ ಎತ್ತರದ ಕಟ್ಟಡಗಳು ಮತ್ತು ಅದರ ವಿಶೇಷತೆಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೇದಾಗಿ ಬುರ್ಜ್ ಖಲೀಫಾ. ಜಗತ್ತಿನ ಅತಿ ಎತ್ತರದ ಕಟ್ಟಡ ಎಂಬ ಹೆಗ್ಗಳಿಕೆ ಪಡೆದುಕೊಂಡಿರುವುದು ಬುರ್ಜ್ ಖಲೀಫಾ. ಎಂಟುನೂರ ಇಪ್ಪತ್ತೆಂಟು ಮೀಟರ್ ಎರಡು ಸಾವಿರದ ಏಳುನೂರ ಹದಿನೇಳು ಅಡಿ ಹಾಗೂ ನೂರ ಅರವತ್ತ್ಮೂರು ಫ್ಲೋರ್ಗಳನ್ನು ಹೊಂದಿದೆ. ಇದು ಐಫೆಲ್ ಟವರ್ಗಿಂತ ಮೂರು ಪಟ್ಟು ಎತ್ತರ ಮತ್ತು ಎಂಪೈರ್ state ಬಿಲ್ಡಿಂಗ್ಗಿಂತ ಸುಮಾರು ಎರಡು ಪಟ್ಟು ಎತ್ತರವಾಗಿದೆ. ದುಬೈ ಈ ಕಟ್ಟಡವನ್ನು ಅನಾವರಣ ಮಾಡಿದಾಗ ಇಡೀ ಜಗತ್ತು ಬೆರಗುಗಣ್ಣಿನಿಂದ ನೋಡಿ ಆಶ್ಚರ್ಯ ವ್ಯಕ್ತಪಡಿಸಿತ್ತು. ಖ್ಯಾತ ವಾಸ್ತುಶಿಲ್ಪಿ ಆಡ್ರಿಯನ್ ಸ್ಮಿತ್ ವಿನ್ಯಾಸಗೊಳಿಸಿದ ಬುರ್ಜ್ ಖಲೀಫಾ ಸಾಂಪ್ರದಾಯಿಕ ಇಸ್ಲಾಮಿಕ್ ಶೈಲಿ ಮತ್ತು ಅತ್ಯಾಧುನಿಕ ತಂತ್ರಜ್ಞಾನದಿಂದ ನಿರ್ಮಾಣವಾಗಿದೆ. ಇದರ ಮಾಲೀಕರು ಎಮಾರ್ ಪ್ರಾಪರ್ಟೀಸ್. india ಟವರ್ ಇದನ್ನು ಡೈನಮಿಕ್ಸ್ ಬಲ್ವಾಸ್ ಟವರ್ ಅಥವಾ ಡಿ ಬಿ ಟವರ್ ಎಂದು ಕರೆಯುತ್ತಾರೆ. ಅಪೂರ್ಣವಾದ ನೂರ ಇಪ್ಪತ್ತಾರು ಅಂತಸ್ತಿನ ಕಟ್ಟಡವಾಗಿದೆ. ಏಳ್ನೂರ ಏಳು ಪಾಯಿಂಟ್ ಐದು ಮೀಟರ್ ಅಂದರೆ ಎರಡು ಸಾವಿರದ ಮುನ್ನೂರ ಇಪ್ಪತ್ತೊಂದು ಅಡಿ ಉದ್ದವಿದ್ದು, ಸದ್ಯ ಇದು ಭಾರತದಲ್ಲಿರುವ ಅತಿ ಎತ್ತರದ ಕಟ್ಟಡವಾಗಿದೆ. ಎರಡನೆಯದು ವಾರಿಸನ್ ಮರ್ಡೇಕಾ ಟವರ್. ಸದ್ಯ ಈ ಟವರನ್ನು P N B Merdeka Ventures developers ಮಾಡಿದೆ. ಇದರ ಆರ್ಕಿಟೆಕ್ಟ್ ಫೆಂಡರ್ ಕ್ಯಾಟಲಾಸಾಲ್ಡಿಸ್ ಸುಮಾರು ಆರುನೂರ ಎಪ್ಪತ್ತೊಂಬತ್ತು ಮೀಟರ್ ಅಂದರೆ ಎರಡು ಸಾವಿರದ ಇನ್ನೂರ ಇಪ್ಪತ್ತೆಂಟು ಅಡಿಯಿಂದ ಉದ್ದವಿದೆ. ಮರ್ಡೇಕಾ ಎಂದರೆ ಸ್ವತಂತ್ರ ಎಂಬ ಅರ್ಥವಿದೆ. ಇದು ಕ್ವಾಲಾಲಂಪುರ್ನ ಮಲೇಷ್ಯಾದಲ್ಲಿದೆ. ಟೋಕಿಯೋ ಸ್ಕೈಟ್ರೀ ಸದ್ಯ ಇದು ಸುಮಿದಾ, ಟೋಕಿಯೋ, ಜಪಾನ್ನಲ್ಲಿದೆ. ಈ ಕಟ್ಟಡವನ್ನು ನಿರ್ಮಿಸಲು ಸುಮಾರು ಅರವತ್ತೈದು ಬಿಲಿಯನ್ ವೆಚ್ಚವಾಗಿದ್ದು, ಆರುನೂರ ಮೂವತ್ತ್ನಾಲ್ಕು ಮೀಟರ್ ಅಂದರೆ ಎರಡು ಸಾವಿರದ ಎಂಬತ್ತು ಅಡಿ ಎತ್ತರವಿದೆ. ಇದು ಪ್ರಸಾರ ಮತ್ತು ದೂರಸಂಪರ್ಕ ಗೋಪುರವಾಗಿದೆ. ಹಾಗೆಯೇ ವಿಶ್ವದ ಅತಿ ಎತ್ತರದ ಫ್ರೀ ಸ್ಟ್ಯಾಂಡಿಂಗ್ ಟವರ್ ಆಗಿದೆ. ಶಾಂಘೈ ಟವರ್ ಸುಮಾರು ಹದಿನೈದು ಪಾಯಿಂಟ್ ಒಂಬತ್ತು ಬಿಲಿಯನ್ ಖರ್ಚು ಮಾಡಿ ಕಟ್ಟಿರುವಂತಹ ಆಕರ್ಷಣೀಯ ಕಟ್ಟಡ ಇದಾಗಿದ್ದು, ಆರುನೂರ ಮೂವತ್ತೆರಡು ಮೀಟರ್ ಅಂದರೆ ಎರಡು ಸಾವಿರದ ಎಪ್ಪತ್ತ್ಮೂರು ಅಡಿ ಎತ್ತರ ಹೊಂದಿದೆ. ಚೀನಾದ ಶಾಂಘೈ ನಗರದಲ್ಲಿರುವ ಈ ಕಟ್ಟಡ ಚೀನಾದ ಅತಿ ಎತ್ತರದ ಕಟ್ಟಡವೂ ಹೌದು. ಇದನ್ನು ಅಮೆರಿಕನ್ ಆರ್ಕಿಟೆಕ್ಚರಲ್ ಸಂಸ್ಥೆ ಜೆನ್ಸ್ಲರ್ ವಿನ್ಯಾಸಗೊಳಿಸಿದ್ದು, ಶಾಂಘೈನ ವಾಸ್ತುಶಿಲ್ಪಿ ಜುನ್ಕಿಯಾ ವಿನ್ಯಾಸ ತಂಡ ಕಟ್ಟಡವನ್ನು ವಿನ್ಯಾಸಗೊಳಿಸಿದ್ದಾರೆ. ಇದಿಷ್ಟು ಅತಿ ಎತ್ತರದ ಕಟ್ಟಡದ ಬಗ್ಗೆ ಮಾಹಿತಿ. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.